ನೋಡಿ ಫ್ರೆಂಡ್ಸ್, ಹೊರಟಿದ್ದೀವಿ ಎಳ್ಳೂರುಗಡ ಅಂತ ಉದ್ಯಾನವನಕ್ಕೆ. ಇವತ್ತು ರಜೆ ಇತ್ತು, ಅದಕ್ಕೋಸ್ಕರ. ಅಲ್ಲಿ ಹಿಂದೆ ಬರ್ತಾರೆ ನಮ್ಮ ಮಿಸ್ಸಸ್ ಎಲ್ಲ, ನಮ್ಮ ಮಿಸ್ಸಸ್ಸು ಇವ್ರ ಮಿಸ್ಸಸ್ಸು ಕಾಣ್ತಾವ್ರು ನೋಡ್ರಿ ಇಲ್ಲಿ ಇವ್ರ ಮಗ. ಸರಿ ಫ್ರೆಂಡ್ಸ್, ಅಲ್ಲಿ ಹೋಗಿ ಅದು ಸಪ್ರೇಟ್ ವೀಡಿಯೋ ಮಾಡಿ ಅದು ಹಾಕ್ತೀನಿ. ಸರಿ ಫ್ರೆಂಡ್ಸ್, ಬಾಯ್.
ನೋಡಿ ಫ್ರೆಂಡ್ಸ್, ಇವಾಗ ಬಂದ್ವಿ, ಬಂದು ಇಳ್ದಿದ್ದೀವಿ. ನೋಡಿ ಕೆಳಗಿಂದ ಹತ್ಕೊಂತ ಬರ್ತಾ ಇದ್ದೀವಿ. ಈಗ ಮೇಲ್ಗಡೆ ಹೋಗ್ಬೇಕು. ಈಗ ಜಸ್ಟ್ ಹತ್ಕೊಂಡ್ ಬರ್ತಿದೀವಿ.
ಈ ಚೆನ್ನಮ್ಮ ಕೋಟೆ ಥರ ಐತಿ, ಇದು ಕಿತ್ತೂರು ಕೋಟೆ ಥರ ಐತೆ. ರಾಜಹಂಸಗಡ ಅಂತ ಇದು ಹೆಸರು, ಎಳ್ಳೂರ್ ಹತ್ರ.
ಹಿಡ್ಕೊಂತ
ನಿಮ್ಮ ಮಗ ಮಕ್ಕೊಂಡವನ್, ಇವ್ರ ಮಗ.
ಮಯಾಂಕ್ ಮಕ್ಕೊಂಡಾನೆ.
ಹ್ಞೂ
ನಮ್ ಫೋಟೋ ಸಾಕು.
ಏ ಮಯಾಂಕ್, ಓಯ್.
ಯಾ ಮಯಾಂಕ್ ಇಲ್ಲ. ಶ ಶ ಅವ್ನ್ ಬೆಳಗಿಂದ ಮಲ್ಗಿಲ್ಲ.
ಹ್ಞೂ ಅವ್ರ ಮಿಸ್ಸಸ್ಸು, ಇವ್ರು ನಮ್ಮ ಮಿಸ್ಸಸ್ಸು. ಚೆನ್ನಾಗೈತೆ ನೋಡಕ್ಕೆ ಒಟ್ನಲ್ಲಿ. ಇದು ಶಿವಾಜಿ ಮಹಾರಾಜರ ಪುತ್ಳಿ. ಈ ಥರ ರಾಜಹಂಸಗಡ. ಆಫ್ ಎಲ್ಲಿ ಮಾಡು ಮಾಡು.
ಅದ್ರಲ್ಲಿ ಆಫ್ ಆಗಲ್ಲ.
ಹಾಂ, ಮತ್ತು ಆನ್ ಹೆಂಗೆ ಮಾಡಿದೆ?
ಹಿಂಗೆ ಜನ ನೋಡಿ ಫ್ರೆಂಡ್ಸ್, ತುಂಬ ಜನ ಬಂದವ್ರೆ ನೋಡಿ.
ಅದ್ರಲ್ಲಿ ಬೇರೆ ಇವತ್ತು ಭಾನುವಾರ, ಎಲ್ಲ ಜನ ಇಲ್ಲೇ.
ಹಾ ಇಲ್ಲಿ ನೋಡ್ರಿ, ಪೂಜಾ ಅವ್ರ ಮಗ ಅಲ್ಲಿ ನಿಂತ್ಕೊಂಡವ್ರು ಸುಮ್ಮನೆ. ನಾವೀಗ ಹೋಗ್ತಿದೀವಿ. ಹಾ ಕಾಣಿಸ್ತೈತೆ ನೋಡಿ ಕ್ಲೀನಾಗಿ.
ಹ್ಞೂ
ವ್ಯೂ ನೋಡೋಕೆ ತುಂಬ ಚೆನ್ನಾಗಿದೆ.
ಹ್ಞೂ
ನಾವು ಪಾರ್ಕ್ ಒಳಗೆ ಹೋಗ್ತಾ ಇದ್ದೀವಿ ನೋಡ್ಕೊಂತ. ನೋಡ್ರಿ ಪೂಜಾ ಹಾಯ್ ಮಾಡ್ತಾಳೆ. ಮಯಾಂಕ್ ಮಾತ್ರ ನಿದ್ದೆ ಮಾಡ್ತಾವನೆ. ಮಯಾಂಕ್ ಮಯಾಂಕ್. ನಾವು ಪಾರ್ಕ್ ಅಡ್ಡಾಡ್ತಾ ಇದ್ದೀವಿ. ಚೆನ್ನಾಗಿದೆ ವ್ಯೂ ಮಾತ್ರ, ಸೂಪರ್ ಆಗಿದೆ. ನೋಡಿ ಹೇಗಿದೆ ವ್ಯೂ. ಹಾ
ಎಲ್ಲ ಒಮ್ಮೆ ಅಲ್ಲೇ ಇದನ್ನ ಮಾಡಬಾರ್ದು.
ಬರ್ರಿ.
ಅಲ್ಲೆಲ್ಲ ನೀರು ಬೀಳಾದಂಗೆ ಅನಿಸ್ತೈತೆ, ಸೌಂಡ್ ಬರ
ನೀರ ಗಾಳಿನ
ನೋಡಲ್ಲಿ ಹೆಂಗೆ ಕಾಣಿಸುತ್ತೆ.
ಅಯ್ಯವ್ವ ನೋಡಿ.
ಹಾಯ್.
ಅಯ್ಯವ್ವ
ಸೂಪರ್ ಐತೆ ಪ್ಲೇಸು ನೋಡೋಕೆ.
ನಾವು ಮೇಲಿದ್ದೀವಿ, ಅವರು ಅಲ್ಲಿದ್ದಾರೆ ನೋಡಿ, ಫೋಟೋ ತಕ್ಕೊಂತ ಇದ್ದಾರೆ. ಬರ್ರಿ, ನಾವು ಆ ಕಡೆ ಹೋಗೋಣ ಹಂಗೆ.
ನಾ ಸಿಹಿ ಗಟ್ಟಿ ಮಾಡ್ಕೊಂಡು.
ಇಲ್ಲಿ ನೋಡು.
ಅಯ್ಯೋ, ನನ್ನ ನನ್ನ ಮನಸ್ಸು ನನಗೆ ಕಾಣ್ಕೊತಾ ಇದೆ.
ಏ ನೀನು ಕಾಣಲ್ಲ, ನಾನು ಆ ಕಡೆ ಹಿಡಿತಾ ಇದ್ದೀನಿ. ನೋಡಿ, ನಾವು ಎಷ್ಟು ಹೈಟಲ್ಲಿದ್ದೀವಿ ಅಂತ ಗೊತ್ತಾಗ್ತದೆ. ರೋಡ್ ನಾವು ಬಂದಿದ್ದ ದಾರಿ, ಕಾರ್ಗಳೆಲ್ಲ ಹೋಗ್ತಾ ಇದಾವೆ. ಅದೇನೋ ಅಂತಾರಲ್ಲ, ತಮಾಷೆ ಮಾಡಕ್ ಹೋಗಿ ಅಂತ. ಅಲ್ಲಿ ನೋಡಿ, ಊರು ಹೆಂಗ್ ಕಾಣಿಸ್ತಿದೆ, ಸೂಪರಾಗಿ ಕಾಣಿಸ್ತೈತಿ ನೋಡಿ ಪೂಜಾ. ಹ್ಮ್ ಕೋಪ ಸ್ವಲ್ಪ ನಾನು ಬೀಳಿಸ್ತೀನಿ ಅಲ್ಲ. ಏನ್ ಬ್ಲಾಗರ್ ಆದ್ರೆ ಇದನ್ನಾಗಲ್ಲ ಬಾ.
ಅಲ್ಲ, ಇಲ್ಲಿ ನಾ ಹೇಳ ಹೇಳಕತ್ತೀನಿ.
ಸೂಪರ್ ಕಾಣಿಸ್ತದೆ. ಏನ್
ಹೇಳ್ತೀನಿ.
ಪಾರ್ಕ್.
ನೋಡಿ ಫ್ರೆಂಡ್ಸ್, ಹೆಂಗೈತೆ ಪ್ಲೇಸು, ಸೂಪರ್ ಆಗೈತೆ. ಹಾಂ, ಬಾಯ್, ನಾವು ಮೇಲಿದ್ದೀವಿ ಇಲ್ಲಿ ಕೆಳಗಡೆ ಅದು ಎಳ್ಳೂರು ಅಂತ ಅಲ್ಲಿ ಕಾಣ್ತಿರೋದು.
ನಾವು ಕ್ಯಾ ಮೇಲಿದ್ದೀವಿ. ಇದು ಗಡ್ಡೆ.
ಇದು ರಾಜಹಂಸಗಡ, ರಾಜಹಂಸಗಡ ಶಿವಾಜಿ ಮೂರ್ತಿ ಚೆನ್ನಾಗೈತೆ. ಆಮೇಲೆ ಎಲ್ಲ ಚೆನ್ನಾಗೈತೆ ಇಲ್ಲಿ, ಸೂಪರ್ ಆಗೈತೆ.
ಗೋಪುರ, ದೇವಸ್ಥಾನ ಹಿಂದ್ಗಡೆ.
ದೇವಸ್ಥಾನ ಐತೆ ಸೂಪರ್ ಆಗಿ.
ಈ ಗಾಳಿನೇ ನೀರ್ ಸೌಂಡ್ ಬರ್ತಾ ಇರೋದು.
ಜನನು ತುಂಬಾ ಬರ್ತೈತಿ. ಅಲ್ಲಿ ನೋಡು, ಶಿವಾಜಿ ಮೂರ್ತಿ ಐತೆ, ಸ್ಟ್ಯಾಚು ಸೂಪರ್ ಆಗೈತೆ ಪ್ಲೇಸ್, ನೋಡ್ಬೋದು, ಆ ಥರ ಐತಿ ನೋಡಿ ಫ್ರೆಂಡ್ಸ್. ಈ ಥರ ಎಲ್ಲ ಐತಿ, ಸೂಪರ್ ಆಗೈತಿ, ಬಂದು ನೋಡ್ಬೋದು, ಚೆನ್ನಾಗೈತಿ ಇಲ್ಲಿ. ಕಿಲಾ.
ಅಲ್ಲಿ ಮೋಡ ತೋರಿಸ್ತೀನಿ, ಮೋಡ ಚೆನ್ನಾಗಿದೆ.
ಹ್ಮ್ ನೋಡು ಅಷ್ಟೇ, ಎಲ್ಲ ಚೆನ್ನಾಗಿ ಬರ್ತೈತಿ ನೋಡಿ. ಜನ ಪಿಕ್ಕಿ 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 ಅಂತ ಜನ. ಹ್ಮ್ ನೋಡಿ ಫ್ರೆಂಡ್ಸ್, ಪ್ಲೇಸು ಸೂಪರ್ ಆಗೈತೆ, ಚೆನ್ನಾಗೈತೆ, ಗಾಳಿನೂ ಚೆನ್ನಾಗೈತೆ, ಕ್ಲೈಮೇಟ್ ಸೂಪರ್ ಆಗೈತೆ.
ಗಾಳಿನೂ ಚೆನ್ನಾಗೈತೆ.
ಅಲ್ಲೊಂದು ಯಾವುದೋ ಕೆರೆ ಕಾಣಿಸ್ತೈತೆ.
ಎತ್ತಿ ಅವಾಗ.
ಬಾ,
ಆ ಹುಡುಗಿ ಗಾಳಿಗೆ ಎದುರುತ್ತೆ. ನಮ್ಮ
ಚೆನ್ನಾಗೈತೆ, ಸೂಪರ್ ಆಗೈತೆ, ನೋಡ್ಬೋದು.
ಚೆನ್ನಾಗಿ ಕಾಣಿಸ್ತಾರ ಇಲ್ಲ.
ನೋಡಿ ಫ್ರೆಂಡ್ಸ್, ಶಿವಾಜಿ ಮೂರ್ತಿ. ಇದು ಶಿವನ ದೇವಸ್ಥಾನ.
ದೇವಸ್ಥಾನಕ್ಕೆ ಬಂದು ದೇವಸ್ಥಾನದಲ್ಲಿ ಕೂತ್ಕೊಂಡಿದ್ದೀವಿ. ಹ್ಮ್ ಈಶ್ವರನ ದೇವಸ್ಥಾನ,
ಯಾವ ದೇವಸ್ಥಾನ ಹೇಳೋದು? ಯಾವ ಈಶ್ವರ?
ಸಿದ್ದೇಶ್ವರ ಪ್ರಸನ್ನ
ಹ್ಞೂ
ಸಿದ್ದೇಶ್ವರ ದೇವಸ್ಥಾನದಲ್ಲಿ ಕೂತಿದ್ದೀವಿ ನೋಡಿ ಫ್ರೆಂಡ್ಸ್. ಅವರಲ್ಲಿ ಕೂತಿದ್ದಾರೆ, ಮಯಾಂಕ್ ನೋಡ್ತಾ ಇದ್ದಾನೆ, ನಾವಿಬ್ರಿಗೂ ಕೂತಿದ್ದೀವಿ. ನಂದೀಶ್ವರ ಕಾಣಿಸ್ತಿದ್ದಾರೆ, ದೇವ್ರು ಮಾತ್ರ ಕಾಣ್ತಾ ಇಲ್ಲ. ಬಾಗ್ಲಕ್ಕಿದ್ವಿ ನೋಡ್ರಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಪಾರ್ಕ್ ಇದೆ, ಮರ ನೋಡ್ರಿ, ಬೋಳ್ ಮರ. ನಾನು ನಮ್ಮ ಮನೇಲಿ ನಿಂತ್ಕೊಂಡಿವಿ. ಇಲ್ಲಿ ನೋಡ್ರಿ, ಸಣ್ಣ ಪಾರ್ಕ್ ಹೇಗಿದೆ, ಚೆನ್ನಾಗಿದೆ. ಅಲ್ಲಿ ನೋಡಿ, ಹೂವಿನ ಪಾರ್ಕ್ ಗಾರ್ಡನ್ ತುಂಬಾ ಚೆನ್ನಾಗಿದೆ. ಶಿವಾಜಿ ಇದು, ಹಾ ಶಿವಾಜಿ ಸ್ಟ್ಯಾಚು ಕಾಣಿಸ್ತಾ ಇದೆ. ನಮ್ಮನೆ ಸ್ಟೈಲಾಗಿ ನಿಂತವ್ರು ನೋಡಿ. ನೋಡಿ ಫ್ರೆಂಡ್ಸ್, ಇವಾಗ ನಾವು ಊಟ ಮಾಡ್ತಾ ಇದ್ದೀವಿ. ಎಲ್ರಿಗೂ ಪಾಯಸ ಹಾಕಿದ್ದೀನಿ. ಹಾ ನೋಡಿ, ಮಯಾಂಕ್ ಮಾತ್ರ ಬೋಟಿ ತಿಂತಾ ಇದ್ದಾನೆ.
ಪಾಪಡೆ.
ಒಂದು ಸೆಲ್ಫಿ ಥರ ತಕೊಂಬರ್ತೀನಿ, ಹಾಂ ತಿರ್ಕೊ. ಹಾ ಇಲ್ಲ ನೋಡ್ರಿ, ಪೂಜಾ ಚಪಾತಿ, ಈಗ ಚಪಾತಿ, ಆಲೂಗೆಡ್ಡೆ ಪಲ್ಯ, ಕುರ್ಮಾಸ್ ಏನೇನೋ ತಿಂತಿದ್ದೀವಿ. ಇಲ್ಲಿ ಪಲಾವ್ ಇದೆ ನೋಡಿ, ಪಲಾವ್ ಮುಚ್ಚಿಟ್ಬಿಟ್ಟಿದ್ದೀವಿ ಕಾಣ್ಬಾರ್ದು ಅಂತ. ಈಗ ಎಲ್ಲರೂ ತಿಂತಾ ಇದ್ದೀವಿ. ನಮ್ಮನ್ನ ಆ ಕಡೆ ಒಂದು ಬ್ಯಾಚ್ ಕೂತಿದ್ದಾರೆ, ಕಾಣಿಸ್ತಾ ಇದ್ದಾರಲ್ವಾ?
ಫ್ರೆಂಡ್ಸ್ ಎಲ್ಲ ನೋಡಿ ಆಯಿತು. ಇವಾಗ ಇಲ್ಲಿಂದ ಹೊರಟಿದ್ದೀವಿ, ವಾಪಸ್ ರಿಟರ್ನ್ ಹೊರಟಿದ್ದೀವಿ.
ಸರಿ ಫ್ರೆಂಡ್ಸ್, ಬಾಯ್.
ನೋಡಿ ಫ್ರೆಂಡ್ಸ್, ಇಳ್ಕೊಂತ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ, ನಾವು ಮೇಲಿಂದ ಕೆಳಗೆ ಇಳಿತಾ ಇದ್ದೀವಿ. ಈಗ ಮೇಲಿಂದ ಇಳ್ಕೊಂತ ಹೋಗ್ತಾ ಇದ್ದೀವಿ. ಹೇಗಿದೆ ವ್ಯೂ ನೋಡಿ. ಅಲ್ಲಿ ನೋಡಿ, ಪೂಜೆ ಆಗ್ಲೇ ಅವರೆಲ್ಲ ಕೆಳಗೆ ಹೋಗಿದ್ದಾರೆ. ತುಂತುರು ಅಲ್ಲಿ ನೀರ. ಇಲ್ಲೂ ಊಟ ಮಾಡ್ಬೋದಾಗಿತ್ತಲ್ಲ, ನಾವ್ ಅಲ್ಲಿ ಊಟ ಮಾಡಿದ್ವಲ್ಲ. ಎಷ್ಟ್ ಚೆನ್ನಾಗಿ. ನಾವ್ ಅವಾಗ್ಲೇ ಬಂದಿದ್ದೆ ಆಟೋಗೆ.
ನೋಡಿ ಫ್ರೆಂಡ್ಸ್, ಈಗ ಬಂದ್ವಿ ಮನೆಗೆ. ಇನ್ನು ಟೀ ಮಾಡ್ಕೊಂಡು ಕುಡಿಬೇಕು. ಇವಾಗ ಬಂದ್ವಿ. ಎಷ್ಟು ಟೈಮ್ ಎಷ್ಟಾಯಿತು? ನಾಲ್ಕೂವರೆ, ನಾಲ್ಕು ಮುಕ್ಕಾಲು ಆಯಿತು ಟೈಮು. ಇವಾಗ ಟೀ ಮಾಡ್ಕೊಂಡು ಕುಡಿಬೇಕು. ಸಂಗೀತ ಕೈಕಾಲು ತೊಳ್ಕೊಂಬರಕ್ಕೆ ಒಳಗಡೆ ಹೋಗೋಳೆ. ಜಸ್ಟ್ ಬಂದ್ವಿ. ಚೆನ್ನಾಗಿತ್ತು ಪ್ಲೇಸ್, ಚೆನ್ನಾಗಿತ್ತು. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends, bye.